ಇತ್ತೀಚೆಗೆ ತುಂಬ ದಿನಗಳೇ ಆಯಿತು ನಮ್ಮ ಚಾನಲ್ನಲ್ಲಿ ನಮ್ಮ ವ್ಲಾಗ್ ಬರದೆ. ನನ್ನ ಅಭಿಮಾನಿಗಳು ಓಡ್ಕೊಂಬರ್ತವ್ರೆ ಹಿಂದ್ಗಡೆಯಿಂದ. Hi hi hi. ಮೊನ್ನೆ ಯಾರು ವಾಟರ್ ಬಾಟಲ್ ಬಿಟ್ಟು ಹೋದದ್ದು? 500 ಸಂದು ಸಂದು ಕವಾಸಕಿ ಬ್ರ್ಯಾಂಡ್, ಯಾಕಂದರೆ ಗ್ರೀನ್ ಕಲರೇ ಗಾಡಿ ಆಗಿತ್ತು. ಕೆಲವೊಬ್ಬರು ಆಟ ಆಡೋದನ್ನ ವೀಲಿಂಗ್ ಮಾಡೋದು, ಓವರ್ ಸ್ಪೀಡಾಗಿ ಹೋಗೋದು, ಆ ರೀತಿ ಆಟಗಳು ಆಡಲ್ಲ ನಾವು. ಇಲ್ಲಿ ಸ್ವಲ್ಪ ಐಟಮ್ಗಳಿರ್ತವೆ, ಅಂದರೆ ಗಂಟತ್ರ ಅಲ್ಲ, ಸ್ವಲ್ಪ ಸೇಫ್ ಆಗಿರುವ ಐಟಮ್ಗಳಿರ್ತವೆ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇನ್ನೊಂದು ಹೊಸ ಹೊಸ ವೀಡಿಯೋಗೆ ಸ್ವಾಗತ ಸುಸ್ವಾಗತ. ಆ್ಯಕ್ಚುಲಿ ನಾನು ವ್ಲಾಗ್ ಮಾಡಿದೆ ತುಂಬ ದಿನನೇ ಆಯಿತು, ಬಟ್ ಈ ಮೈಕೆಲ್ಲ ಸೆಟಪ್ಪಲ್ಲಿ ಹೇಗಿದೆ ಏನು ಅಂತ ಗೊತ್ತಿಲ್ಲ, ಚೆಕ್ ಮಾಡ್ತಾಯಿದ್ದೆ. ಮನೆ ಒಂದು ಶಾರ್ಟ್ ರೈಡ್. ಇತ್ತೀಚೆಗೆ ತುಂಬ ದಿನಗಳೇ ಆಯಿತು ನಮ್ಮ ಚಾನಲ್ನಲ್ಲಿ ನಮ್ಮ ವ್ಲಾಗ್ ಬರದೆ. ನನ್ನ ಅಭಿಮಾನಿಗಳು ಓಡ್ಕೊಂಬರ್ತವ್ರೆ ಹಿಂದ್ಗಡೆಯಿಂದ. ಬನ್ನಿ ಏನು ಅಂತ ಕೇಳೋಣ. ಹಾಯ್ ಮುರನ್, ಏರು ವಾಟರ್ ಬಾಟ್ಲ್ ಬಿಡ್ದು ವೈನಿ. Hi hi hi. ಮೊನ್ನೆ ಯಾರು ವಾಟರ್ ಬಾಟ್ಲ್ ಬಿಟ್ಟು ಹೋದದ್ದು? ನೀವೆಲ್ಲ ಮನೆಗೆ ಬಂದಿದ್ರಲ್ಲ, ಯಾರು ಬಂದದ್ದು ಮನೆಗೆ? ಆಜಿ ಜನ ಒಯ್ದಿತ್ತೀರು, ಬೊಕ್ಕ ವಾಟರ್ ಬಾಟ್ಲ್ ಬಿಡುದು ಬರ್ತಿತ್ತೀರು, ಕೊಂತಾರೆ ಗೊತ್ತುಜಿ. 500 ಸಂದು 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 SANDU. ದೂರ ನಿಕ್ಲು ಗೊಬ್ಬುನ ಓಲು? ಹಾಂ, ದಾದ ಗೊಬ್ಬುನು ಸಂದು.
ಸಂದು.
ಹಾಂ, ರಜನೇನಿ ಅಂದ ಬರಡ. ಬಾಯ್. ಆ ಚಿಕ್ಕ ಚಿಕ್ಕ ಮಕ್ಕಳು ಮಾತಾಡೋ ರೀತಿ ನೋಡ್ಬೇಕಾದ್ರೆ ಎಷ್ಟು ಖುಷಿ ಆಗುತ್ತೆ. ಯಾಕಂದರೆ ಅವ್ರಿಗೊಂದು ಡ್ರೀಮ್ ಇರುತ್ತೆ, ಒಂದು ಸೂಪರ್ ಬೈಕಲ್ಲಿ ಹೋಗ್ತಾ ಇದ್ದಾರೆ ಅಂತ, ನಾವು ತೊಗೋಬೇಕು ಅಂತ ಒಂದು ಡ್ರೀಮ್ ಇರುತ್ತೆ. ಆ ಡ್ರೀಮ್ ಎಲ್ಲಿ ತಲುಪುತ್ತೆ ಅಂತ ಗೊತ್ತಿಲ್ಲ, ಬಟ್ ಅವ್ರ ಆಸೆ ಯಾವತ್ತು ನಿರಾಸೆ ಮಾಡಬಾರ್ದು. ಇವಾಗ ರೋಡಲ್ಲಿ ಹೋಗ್ತಾರೆ ಚಿಕ್ಕ ಚಿಕ್ಕ ಮಕ್ಕಳು, ಒಂದು ಸೆಲ್ಫಿ ತೆಗಿತೀನಿ ಅಂಕಲ್ ಅಂತ ಕೇಳ್ತಾರೆ ಕೆಲವೊಮ್ಮೆ. ನಾವಾಗ ಕೊಡಬೇಕು, ಅದು ಬಿಟ್ಟು ಸೀದಾ ಬಂದರೆ ಅವ್ರ ಮೇಲೆ ಒಂದು ಪರಿಣಾಮನೇ ಬೀಳುತ್ತೆ. ಯಾಕಂದರೆ ನನ್ನ ಲೈಫಲ್ಲೂ ಅದೇ ರೀತಿ ಒಂದು ಪರಿಣಾಮ ಬಿದ್ದಿತ್ತು. ಅದು ಏನು ಅಂದರೆ, ನಾನು ಸ್ವಲ್ಪ ಚಿಕ್ಕ ಏಜ್ ಸ್ಕೂಲಿಂದ ನಾನು ಬರ್ತಾಯಿದ್ದೆ.
ಆ್ಯಕ್ಚುಲಿ ನಾನು ಸ್ಕೂಲಿಂದ ಬರ್ತಾಯಿದ್ದೆ. ಬರ್ತಾ ಇರಬೇಕಾದ್ರೆ ಏನು ಆಯ್ತು ಅಂದರೆ, ಒಂದು ರೋಡ್ ಸೈಡಲ್ಲಿ ಒಂದು ಕವಸಕಿನೇ ನಿಂತಿತ್ತು. ಆ್ಯಕ್ಚುಲಿ ಕವಸಕಿ ನಿಂಜಾ 650 ಸಮಥಿಂಗ್ ಇರ್ಬೋದು, ಅಷ್ಟು ನೆನಪಿಲ್ಲ ಅದು. ಕವಸಕಿ ಬ್ರ್ಯಾಂಡ್, ಯಾಕಂದರೆ ಗ್ರೀನ್ ಕಲರೇ ಗಾಡಿಯಾಗಿತ್ತು. ಆದ ಕಾರಣ ನನಗೆ ಅದು ಸರಿಯಾಗಿ ನೆನಪಿದೆ. ಆವಾಗ ಒಂದು ಕಡೆ ಒಂದು ಪ್ಲೇಸಲ್ಲಿ ನಿಂತಿತ್ತು. ನಾನು ಜಸ್ಟ್ ಸೀಟೆಲ್ಲ ಮುಟ್ತಾಯಿದ್ದೆ. ಆವಾಗ ಅವ್ರಿಗೂ ಭಯ ಇರುತ್ತೆ, ಸ್ಕ್ರ್ಯಾಚ್ ಏನೋ ಮಾಡ್ತಾರಂತ. ಸ್ವಲ್ಪ ಜೋರಾಗಿ ಮುಟ್ಟಬೇಡ, ದೂರದಿಂದ ನೋಡು ಅಂತ ಹೇಳಿದ್ರು. ಅಷ್ಟೇ ಅಷ್ಟೇ. ಆಮೇಲೆ ಏನಾಯಿತು, ನನಗೂ ಆಟ ಬಂತು, ನಾನು ತೊಗೊಳ್ತೀನಿ ಇಂಥ ಗಾಡಿಗಳನ್ನ ನಾನೇ ಯಾಕೆ ಮುಟ್ಬೇಕು ಅಂತ ತೊಗೊಂಡೆ ನೋಡಿ. ಹಾಗೆ ಕೆಲವೊಬ್ಬರಿಗೆ ತೊಗೊಳಕ್ಕಾಗುತ್ತೆ, ಕೆಲವೊಮ್ಮೆ ಆಸೆ ಉಳಿದೋಗುತ್ತೆ. ಹಾಗೆ ಯಾರಾದರೂ ಕೇಳಿದಾಗ ಫೋಟೋ ಶೂಟು ಒಂದು ಸ್ವಲ್ಪ ಕೊಡಬೇಕು ಅಲ್ವಾ? ಅದು ಬಿಟ್ಟು ಸ್ನೇಹಿತರೆ, ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಹೆಂಗೆ ನಡೀತವೆ? ರೋಡಲ್ಲಂತೂ ಟ್ರಾಫಿಕ್ ಜಾಸ್ತಿನೇ ಇದೆ ಮೊದಲಿಗಿಂತ. ಎದುರುಗಡೆ ಹೋಗ್ತಾ ಇದೆ ಬ್ಯಾಂಡ್ ಸೆಟ್. ಈ ಬ್ಯಾಂಡ್ ಸೆಟ್ ಎಲ್ಲಿಗೆ ಹೋಗ್ತಾ ಇದೆ ಏನು ಅಂತ ನಮಗೂ ಗೊತ್ತಿಲ್ಲ. ಜಸ್ಟ್ ಆಟೋದ ಹಿಂದ್ಗಡೆ ಇದೆ, ಕಾಣಿಸ್ತಾ ಇರ್ಬೋದು. ಫೋನ್ ನಂಬರೆಲ್ಲ ಹಾಕೋರೆ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆಲ್ಮೋಸ್ಟು ಇವತ್ತು ರೋಡಲ್ಲೂ ಜನ ಇಲ್ಲ, ವೆಹಿಕಲ್ ಮಾತ್ರ ತುಂಬ ಇದೆ. ನಾನಲ್ಲಿ ಬರಬೇಕಾದ್ರೆ ಮಕ್ಕಳು ಅಂಕಲ್ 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 ಅಂತ ಬೊಬ್ಬೆ ಹಾಕಿದ್ರು. ಅಷ್ಟು ಕರೆದ ಮೇಲೂ ನಾನು ತುಂಬ ಸ್ಪೀಡಾಗಿ ಬರೋದು ತಪ್ಪಾಗುತ್ತೆ. ಅವ್ರ ಜೊತೆ ಮಾತಾಡಿ ಬಂದಾಗ ಅವ್ರು ಏನು ಅಂದ್ಕೊಳ್ತಾರೆ, ಇವಾಗ ಅಂಕಲ್ ನಿಂತು ಮಾತಾಡಿದ್ರಲ್ಲ ಅಂತ ನಮ್ಮ ನೆನಪು ಮಾಡ್ಕೊಂಡು ಮೆಮೊರೀಸ್ ರಿಟರ್ನ್ ಮಾಡ್ತಾರೆ ಅವರು ಅಷ್ಟೇ. ಕೆಲವೊಮ್ಮೆ ಗಾಡಿಗಳಲ್ಲಿ ಹೋಗ್ಬೇಕಾದ್ರೆ ಈ ಸ್ವಲ್ಪ ಅಪ್ಪಿರೋ ಪ್ಲೇಸಲ್ಲಿ ಸ್ವಲ್ಪ ಗಾಡಿ ಜೊತೆ ಆಟ ಆಡ್ಬೇಕಾದ್ರೆ ಮಾತಾಡೋಕೆ ಆಗಲ್ಲ, ಮಾತಾಡಿದ್ರೆ ಗಾಡಿ ಜೊತೆ ಆಟ ಆಡೋಕ್ಕಾಗಲ್ಲ. ಏನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಲ್ವಾ? ಏನಾಗುತ್ತಂದರೆ, ನಾವು ಸ್ವಲ್ಪ ಗಾಡಿ ಮೇಲೆ ಗಮನ ಕೊಟ್ಟು ಓಡಿಸ್ಬೇಕಾದ್ರೆ ಮಾತಾಡಿದ ವಾಯ್ಸು ಕರೆಕ್ಟಾಗಿ ಕೇಳಿಸಲ್ಲ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಮುಚ್ಕೊಂಡು ಓಡಿಸ್ತಾ ಇರ್ತೀವಿ ಅಷ್ಟೇ. ನಾನು ಹೇಳಿದಾಗೆ ರೋಡ್ ಮೇಲೆ ತುಂಬ ಗಾಡಿಗಳಿವೆ.
ತುಂಬ ದಿನಗಳೇ ಆಯಿತು ಗಾಡಿಯಲ್ಲಿ ಆಟ ಆಡೋದೆ. ಆಟ ಆಡೋದಂದರೆ ಆಟ ಆಡೋದಲ್ಲ, ಒಂದು ಸ್ವಲ್ಪ ರೈಡ್ ಹೋಗೋದು ಅಂತ ಅರ್ಥ ನಮ್ಮ ಭಾಷೆಯಲ್ಲಿ. ಕೆಲವೊಬ್ಬರು ಆಟ ಆಡೋದಂದರೆ ವೀಲಿಂಗ್ ಮಾಡೋದು, ಓವರ್ ಸ್ಪೀಡಾಗಿ ಹೋಗೋದು, ಆ ರೀತಿ ಆಟಗಳು ಆಡಲ್ಲ ನಾವು. ನಮ್ಮದೇನಿದ್ರು ಸ್ವಲ್ಪ ನಿಯತ್ತಿನ ಆಟಗಳಿರ್ತವೆ. ಈ ನೆಗಡಿಯಾಗಿ ವಾಯ್ಸು ಕಂಪ್ಲೀಟ್ ಹೋಗಿತ್ತು, ಇವಾಗ ಸ್ವಲ್ಪ ರಿಕವರ್ ಆಗಿದೆ. ಸರಿಯಾಗಬೇಕಾದ್ರೆ ನಾವೇನು ಮಾಡ್ತೀವಿ, ಅಲ್ಲಿ ಇಲ್ಲಿ ಸಿಕ್ಕಿದ ಕೋಲ್ಡ್ಗಳು ಜ್ಯೂಸ್ಗಳನ್ನು ಕುಡಿತಾ ಇರ್ತೀವಿ, ಆವಾಗ ಎಲ್ಲಿ ಸರಿ ಆಗುತ್ತಲ್ವಾ. ಈ ಲೋಕಲಲ್ಲಿ ಜಾಕೆಟ್ ಗ್ಲೌಸ್ ಎಲ್ಲ ಹಾಕೊಂಡು ಹೋಗೋದಂದ್ರೆ ಸ್ವಲ್ಪ ಕಿರಿಕಿರಿನೇ, ಯಾಕಂದರೆ ಎಲ್ಲರೂ ಕಣ್ಣು ಬಾಯಿ ಬಿಟ್ಟು ನೋಡ್ಕೊಳ್ತಾರೆ. ಹೈವೇಗಳಲ್ಲಂದರೆ ಸ್ವಲ್ಪ ಮಸ್ತಾಗಿರುತ್ತೆ. ಈ ನಾವು ಹೆವಿಯಾಗಿ ಸ್ಪೀಡಾಗಿ ಹೋಗ್ತೀವಿ ಅಂತ ಹೇಳಿದ್ರೆ ಸ್ವಲ್ಪ ನಮ್ಮ ಮೇಲೂ ಜಾಗ್ರತೆ ಇರಬೇಕಾಗತ್ತೆ. ಯಾಕೆ ಹೇಳಿ, ಗೇರ್ಸ್ ಹಾಕ್ಕೊಂಡಿರ್ಬೇಕು ಕರೆಕ್ಟಾಗಿ. ಜಾಕೆಟ್ ಆಗಲಿ, ಹೆಲ್ಮೆಟ್ ಆಗಲಿ, ಗ್ಲೌಸು, ಹಾಗೆ ಪ್ಯಾಂಟ್ ಬರುತ್ತೆ. ಬಟ್ ಇವಾಗ ಜಾಸ್ತಿಯಾಗಿ ಏನು ಯೂಸ್ ಮಾಡಲ್ಲ. ಶೂ ಅಂತೂ ಹಾಕೇ ಇರ್ತೀರಾ, ಬಟ್ ಪ್ಯಾಂಟು ಹಾಕ್ಬೇಕಾಗತ್ತೆ. ಯಾಕಂದರೆ ಅಲ್ಲಿ ಸ್ವಲ್ಪ ಐಟಮ್ಗಳಿರ್ತವೆ, ಅಂದರೆ ಗಂಟತ್ರ ಅಲ್ಲ, ಸ್ವಲ್ಪ ಸೇಫ್ ಆಗಿರುವ ಐಟಮ್ಗಳಿರ್ತವೆ. ಆ ಕಾರಣದಿಂದ ನಾವು ಗೇರ್ಸ್ಗಳನ್ನು ಹಾಕ್ಕೊಂಡು ಹೋಗಿದ್ರೆ ಒಳ್ಳೆಯದು. ಅಂದರೆ ನೀವು ಓವರಾಗಿ ಹೊಡಿತೀವಿ ಅಂತೇಳಿದ್ರೆ ಮಾತ್ರ, ಇಲ್ಲಾಂದ್ರೆ ಅದು ಯಾವುದಕ್ಕೂ ಮ್ಯಾಟ್ರ್ ಆಗಲ್ಲ. ನೋಡಿ, ಸಂಪರ್ಕಿಸಿ ನೋಡಿ, ಆ ಗಾಡಿಯಲ್ಲಿ ಎಷ್ಟು ಟೈರ್ಗಳಿವೆ, ಆ ಏರ್ ಕಂಪ್ರೆಸರ್ ಇದೆ. ಅದು ಏನು ಮ್ಯಾಟ್ರ್ ಅಂದರೆ ಅವ್ರು ಇಲ್ಲೇ ಲೋಕಲಲ್ಲಿ ಸುತ್ತಾ ಇರ್ತಾರೆ. ಇದು ಯಾವುದೇ ಅವ್ರ ಮೇಲೆ ಪ್ರಮೋಷನ್ ಅಲ್ಲ, ಸುಮ್ಮನೆ ಮಾತಿಗೆ ಬಂದಗೋಸ್ಕರ ನಾನು ಹೇಳ್ತಾ ಇದ್ದೀನಿ. ನಿಮ್ಮ ಗಾಡಿ ಎಲ್ಲಾರು ಪಂಚರ್ ಗಿಂಚರ್ ಆಯಿತು ಅಂತಂದರೆ ಇಮಿಡಿಯೇಟಾಗಿ ಅವ್ರ ನಂಬರ್ ಇದೆ, ಕಾಲ್ ಹೊಡೆದ್ರೆ ಆಯಿತು, ಅವ್ರು ಅಲ್ಲಿಗೆ ಬಂದು ನಿಮಗೆ ಪಂಚರ್ ಹಾಕಿ ಒಂದು 50 ರುಪೀಸ್ ಜಾಸ್ತಿ ತಗೋಬೋದು ಅಷ್ಟೇ. ಆದರೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ, ಬಟ್ ನಿಮ್ಗೆ ಟೈಮು ಸೇವ್ ಆಗುತ್ತೆ. ಮಂಗಳೂರು ಮಂಗಳೂರಿಗೆ ಬಂದರೆ ಇಲ್ಲಿ ಗಾಡಿಗಳಂತೂ ಆ ಕಡೆ ಈ ಕಡೆ ಹೋಗ್ತಾ ಇರ್ತವೆ, ಮೀನು ಗಾಡಿಗಳು. ತುಂಬ ಪರಿಮಳ. ನೀವು ಕಾರೊಳಗೆ AC ಹಾಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ಕೇಳಲೇಬೇಡಿ, ಗಾಡಿ ಫುಲ್ ಪರಿಮಳ. AC ಹಾಕಿದರೆ ಬಚಾವು, ಬಟ್ ನೀವು ಖಾಲಿ ಫ್ಯಾನ್ ರನ್ ಮಾಡ್ಕೊಂಡು ಹೋಯ್ತಂತಂದರೆ ಹೋದ್ರಿ, ಯಾಕಂದರೆ ಗಾಡಿ ಫುಲ್ ಸ್ಮೆಲ್ ಆಗೋಗುತ್ತೆ. ಅಂತಹ ಪರಿಮಳ ಇದೆ. ಈ ಮಲ್ಪೆ ಸೈಡ್ ಹೋಗ್ಬೇಕಾದ್ರೆ ಗಾಡಿ ಓಪನ್ ಇಟ್ಟರು ಸೇಮ್ ಬರುತ್ತೆ. ಕವಾಸಕಿ ಬ್ರ್ಯಾಂಡ್ ಅಂದರೆ ಬ್ರ್ಯಾಂಡ್ ರೀ. ನಿಮಗೆ ಚೀಪ್ನು ಹೌದು, ಸ್ವಲ್ಪ ಬ್ರ್ಯಾಂಡು ಹೌದು. KTM ತೊಗೋಬೋದು, KTM ಚೆನ್ನಾಗಿದೆ. ಬಟ್ ರಾಯಲ್ ಎನ್ಫೀಲ್ಡಲ್ಲಿ ಮಾತ್ರ ಸಖತ್ತಾಗಿರುವ ಗಾಡಿಗಳನ್ನಂತೂ ಬಿಡ್ತಾ ಇದ್ದಾರೆ ಇತ್ತೀಚೆಗೆ ರಾಯಲ್ ಎನ್ಫೀಲ್ಡಲ್ಲಿ. ಇವಾಗದು 450 ಬಂದಿದೆ ಹಿಮಾಲಯನ್, ಸಖತ್ತಾಗಿದೆ ಮಾತ್ರ ಅದು. ಸ್ನೇಹಿತರೆ, ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬು ಮಾಡಿ. ಆದಷ್ಟು ಚೆನ್ನಾಗಿರೋ ವಿಡಿಯೋಗಳನ್ನು ಬಿಡ್ತೀನಿ. ಈ ಸುಂದರವಾದ ಪರಿಸರ ನೋಡ್ತಾ ರೈಡ್ ಮಾಡೋದಂದ್ರೆ ತುಂಬ ಖುಷಿ ಆಗ್ತಿದೆ ಅಂತ ಹೇಳ್ತಾ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Tata, love you, bye.